ನಮಸ್ಕಾರ. ಇಂದಿನ ಪಾಡ್ಕಾಸ್ಟ್ನಲ್ಲಿ ವಿಶ್ವಗುರು ಬಸವಣ್ಣನವರ ಒಂದು ವಚನ ಹಾಗೂ ಅದರ ತಾತ್ಪರ್ಯವನ್ನು ತಿಳಿಯೋಣ. ವಚನವು ಇಂತಿದೆ. ಗುರುವಚನವಲ್ಲದೆ ಲಿಂಗವೆಂದೆನಿಸದು, ಗುರುವಚನವಲ್ಲದೆ ನಿತ್ಯವೆಂದೆನಿಸದು, ಗುರುವಚನವಲ್ಲದೆ ನೇಮವೆಂದೆನಿಸದು, ತಲೆಯಿಲ್ಲದ ಅಟ್ಟೆಗೆ ಪಟ್ಟವ ಕಟ್ಟುವ ಉಭಯ ಭ್ರಷ್ಟರ ಮೆಚ್ಚುವನೇ ನಮ್ಮ ಕೂಡಲ ಸಂಗಮದೇವ. ಗುರುವಚನವಲ್ಲದೆ ಲಿಂಗವೆಂದೆನಿಸದು, ಗುರುವಚನವಲ್ಲದೆ ನಿತ್ಯವೆಂದೆನಿಸದು, ಗುರುವಚನವಲ್ಲದೆ ನೇಮವೆಂದೆನಿಸದು, ತಲೆಯಿಲ್ಲದ ಅಟ್ಟೆಗೆ ಪಟ್ಟವ ಕಟ್ಟುವ ಉಭಯ ಭ್ರಷ್ಟರ ಮೆಚ್ಚುವನೇ ನಮ್ಮ ಕೂಡಲ ಸಂಗಮದೇವ. ಗುರುವಿನ ಮಹತ್ವವನ್ನೇ ಇಲ್ಲಿಯೂ ಇನ್ನೊಂದು ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಶಿವಯೋಗದ ಸಾಧನೆಯ ಕೇಂದ್ರ ಬಿಂದುವಾದಂತಹ ಲಿಂಗವನ್ನ ಅನುಗ್ರಹಿಸುವವನು ಗುರು. ಆತನಿಂದ ದೀಕ್ಷಾಬದ್ಧವಾಗಿ ದತ್ತವಾಗದ ಹೊರತು ಅದು ಲಿಂಗ ಎನಿಸೋದಿಲ್ಲ. ದೀಕ್ಷೆಯಲ್ಲಿ ಗುರುಲಿಂಗ ರಹಸ್ಯವನ್ನ ಹೇಳಿ ಅಂಗಲಿಂಗಗಳ ಸಂಬಂಧದ ಮಾರ್ಗದಲ್ಲಿ ತೊಡಗಿಸುತ್ತಾನೆ. ಗುರು ತನ್ನ ವಾಕ್ಯದಿಂದ ಅದಕ್ಕೆ ಶಕ್ತಿಯನ್ನ ತುಂಬಿ ಕರಸ್ಥಲದಲ್ಲಿ ಇಟ್ಟಾಗಲೇ ಅದು ಲಿಂಗವೆನಿಸಿಕೊಳ್ಳುತ್ತದೆ. ತನ್ನ ಮನ ಬಂದಂತೆ ತಂದು ಕಟ್ಟಿಕೊಂಡರೆ ಅದು ಲಿಂಗ ಆಗೋದಿಲ್ಲ. ಹಾಗೆಯೇ ಗುರುವಚನವಲ್ಲದೆ ನಿತ್ಯವೆಂದೆನಿಸದು ಎಂಬುದಾಗಿ ಹೇಳಿದ್ದಾರೆ. ನಿತ್ಯವೆಂದರೆ ಜ್ಞಾನಪೂರ್ವಕವಾಗಿ ನಿತ್ಯ ಮಾಡುವಂತಹ ಪೂಜಾ ಕರ್ಮಗಳನ್ನು ಅದು ಒಳಗೊಳ್ಳುತ್ತದೆ. ಹಾಗೆ ಮುಂದೆ ನೇಮವನ್ನು ಕೂಡ ಹೇಳ್ತಾರೆ. ಇಲ್ಲಿ ನೇಮ ಎಂದರೆ ಲಿಂಗವನ್ನ ಕರಸ್ಥಲದಲ್ಲಿ ಇಟ್ಟು ಅದನ್ನೇ ದೃಷ್ಟಿಸುತ್ತಾ ಕೈಗೊಳ್ಳುವಂತಹ ಅನುಸಂಧಾನ. ಇಲ್ಲಿ ಮುಖ್ಯವಾಗಿ ಮೂರು ಅಂಶಗಳನ್ನು ಕಾಣಬಹುದು: ಧರಿಸುವುದು, ಪೂಜಿಸುವುದು ಮತ್ತು ದೃಷ್ಟಿಸುವುದು. ಈ ಮೂರನ್ನ ಗುರುವಿನಿಂದ ಪಡೆಯುತ್ತೇವೆ. ಗುರುವಿನ ಅನುಗ್ರಹದಿಂದ ಇವನ್ನ ಪಡೆಯದೆ ಮಾಡುವ ಕ್ರಿಯೆಗಳೆಲ್ಲ ತಲೆ ಇಲ್ಲದ ಅಟ್ಟೆಗೆ ಪಟ್ಟ ಕಟ್ಟಿದಂತೆ. ತಲೆ ಇಲ್ಲದ ಮುಂಡಕ್ಕೆ ಅಂದರೆ ಜ್ಞಾನವಿಲ್ಲದ ಪ್ರಾಕೃತ ಜೀವಿಗೆ ಪಟ್ಟ ಕಟ್ಟಿದರೆ ಅದರಿಂದ ಏನನ್ನ ಸಾಧಿಸಬಹುದು? ಲೌಕಿಕ ಸುಖವೂ ಸಿಕ್ಕಲಿಲ್ಲ, ಇನ್ನೊಂದು ಕಡೆ ಲಿಂಗಾಂಗ ಸಾಮರಸ್ಯವೂ ಸಿದ್ಧಿಸಲಿಲ್ಲ. ಹೀಗೆ ಅವರು ಉಭಯ ಭ್ರಷ್ಟರಾಗುತ್ತಾರೆ. ಅಂಥವರು ಪೂಜೆ ಮಾಡಿದರೆ ಫಲವಿಲ್ಲ, ಮಾಡದಿದ್ದರೆ ದೋಷ. ಈ ಉಭಯ ಸಂಕಟಕ್ಕೆ ಸಿಲುಕುತ್ತಾರೆ. ಈ ಮಾತುಗಳಲ್ಲಿ ಮುಖ್ಯವಾಗಿ ಗಮನಿಸಬೇಕಾದಂತಹ ದೃಷ್ಟಿಯೆಂದರೆ ಗುರುವಿನ ಮೂಲಕ ಲಿಂಗ ರಹಸ್ಯವನ್ನು ಪಡೆದು ಸಾಧನೆಯಲ್ಲಿ ತೊಡಗಬೇಕು ಎಂಬುದು. ಗುರುವಚನವಲ್ಲದೆ ಲಿಂಗವೆಂದೆನಿಸದು, ಗುರುವಚನವಲ್ಲದೆ ನಿತ್ಯವೆಂದೆನಿಸದು, ಗುರುವಚನವಲ್ಲದೆ ನೇಮವೆಂದೆನಿಸದು, ತಲೆ ಇಲ್ಲದ ಅಟ್ಟೆಗೆ ಪಟ್ಟವ ಕಟ್ಟುವ ಉಭಯ ಭ್ರಷ್ಟರ ಮೆಚ್ಚುವನೇ ನಮ್ಮ ಕೂಡಲ ಸಂಗಮದೇವ. ಉಭಯ ಭ್ರಷ್ಟರ ಮೆಚ್ಚುವನೇ ನಮ್ಮ ಕೂಡಲ ಸಂಗಮದೇವ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.